Episode one sixty five. ಗಂಭೀರ ಸ್ಥಿತಿಯಲ್ಲಿ ಭರತ್ ಕೈ ಸೇರಿದ್ಲು ದಿವ್ಯಾ. ಸತ್ಯ ಜೊತೆ ಕಾಲ್ನಲ್ಲಿ ಮಾತಾಡಿ ಫೋನ್ ಪಕ್ಕಕ್ಕಿಟ್ಟು ಬೆಡ್ಗೆ ಒರಗಿ ಕಣ್ಮುಚ್ಚಿ ಅವತ್ತೇನಾಯಿತು ಅಂತ ನೆನಪಿಸ್ಕೊಳ್ತಾ ನಿತ್ಯ, ಅವತ್ತು ಲಾವಣ್ಯನ ನೋಡೋಕೆ ಅಂತ ಬಂದ ಗಂಗೂಬಾಯಿ ವಾಪಸ್ ಶುಂಠಿಕೊಪ್ಪಗೆ ಹೋಗಬೇಕಾದ್ರೆ ದಾರಿಯಲ್ಲಿ ಪುಟ್ಟದೊಂದು ರಾಯರ ದೇವಸ್ಥಾನದಲ್ಲಿ ಪೂಜೆ ಇದ್ದ ಕಾರಣ ಸಾವಿರಾರು ಜನರು ರಾಯರ ನಾಮ ಜಪಿಸ್ತಾ ಜಾತ ಹೋಗ್ತಾ ಇರುವಾಗ ಆ ಜನ ಸಂದಿನಲ್ಲಿ ಅಕಸ್ಮಾತಾಗಿ ಅವಳ ಎದುರಿಗೆ ದಿವ್ಯಾ ಕಾಣಿಸ್ಕೊಂಡ್ಳು. ಅವಳು ನೋಡ್ತಿದ್ದಂತೆ M L A Divya pregnant ಅನ್ನೋ ವಿಚಾರ ಹೇಳಿದ್ದು ನೆನಪಿಗೆ ಬಂತು. ತಕ್ಷಣವೇ ತನ್ನ ಡ್ರೈವರ್ಗೆ ಕಾರ್ ಸ್ಟಾಪ್ ಮಾಡೋದಕ್ಕೆ ಹೇಳಿ ಕಾರಿಂದ ಇಳಿದು ದೊಡ್ಡ ದೊಡ್ಡ ಕಣ್ಣು ಬಿಡ್ತಾ ಅವಳ ಮುಂದೆ ಬಂದು ಹಲ್ಲಲ್ಲಿ ಮಸಿದು ಅವಳನ್ನು ಎಳೆದುಕೊಂಡು ಅಲ್ಲಿಂದ ಹೊರಟು ಹೋದ್ಲು. ಅವಳು ನೋಡಿ ದಂಗಾಗೋಗಿದ್ದ ದಿವ್ಯಾ, ಬಿಡಿ ನನ್ನ, ಯಾಕೆ ನನ್ನ ಹೀಗೆ ಎಳ್ದುಕೊಂಡು ಹೋಗ್ತಾ ಇದ್ದೀರಾ, ನಾನು ನಾನು ನಮ್ಮ ಮಾವನ ಹತ್ರ ಹೋಗ್ಬೇಕು, ಬಿಡಿ ನನ್ನ ಅಂತ ಕೂಗ್ತಾ ಗೋಳಾಡ್ತಾ ಇದ್ಲು. ಗಂಗೂಬಾಯಿ ಅವಳನ್ನು ದರ್ದರ ಎಳ್ತಂದು ಕಾರ್ನೊಳಗಡೆ ತಳ್ಳಿ ತಾನು ಕೂಡ ಅವಳ ಪಕ್ಕ ಕೂತು ಕಾರ್ನ ವಿಂಡೋ ಗ್ಲಾಸ್ ಏರಿಸಿ ದಿವ್ಯಾನ ನೋಡ್ತಾ ಅವಳ ಕೆನ್ನೆ ಲಿಫ್ಟ್ ಮಾಡಿ, ಏನೆಲೇ ಬಿಕನಾಸಿ, ನಿಮ್ಮಪ್ಪ ನಿಮ್ಮಮ್ಮ ನಮಗೆಲ್ಲ ಚಳ್ಳೆ ಹಣ್ಣು ತಿನ್ನಿಸಿದ್ದು ಸಾಲದು ಅಂತ ಈಗ ನೀನು ಬೇರೆ ಶುರು ಮಾಡ್ಕೊಂಡೇನೆ, ನಿನ್ನೆ ಹಿಡಿಯೋಕೆ ಆಗ್ತಾ ಇಲ್ಲ, ಈಗ ನಿನ್ನ ಹೊಟ್ಟೆಲಿ ಬೇರೆ ಇನ್ನೊಂದು ಪಿಂಡ ಬೆಳೀತಾ ಇದೆಯಾ? ಅದು ಹುಟ್ಟಿದ್ರೆ ನಮ್ಗೆ ಉಳಿಗಾಲ ಇಲ್ಲ ಕಣೆ, ಮೊದಲು ಈ ಪಾಪದ ಪಿಂಡಕ್ಕೆ ಒಂದು ಗತಿ ಕಾಣಿಸ್ತೀನಿ, ನೋಡ್ತಾ ಇರು ಅಂದ್ಕೊಂಡು ಅವಳು ಕೆನ್ನೆಗೆ ಬಾರಿಸಿ ಚಿತ್ರಹಿಂಸೆ ಮಾಡಿ ಹಿಂದೆ ಡಿಕ್ಕಿಯಲ್ಲಿದ್ದ ಡ್ರಿಂಕ್ಸ್ ಬಾಟಲ್ಗಳನ್ನ ತಗೊಂಡು ಬಲವಂತವಾಗಿ ಅವಳಿಗೆ ಡ್ರಿಂಕ್ಸ್ ಮಾಡಿಸಿದ್ಲು. ದಿವ್ಯಾ ಜೋರಾಗಿ ಅಳ್ತಲೇ ಇದ್ಲು. ಸ್ವಲ್ಪ ಸಮಯದ ನಂತರ ಅವಳು ಕುಡಿಸಿದ ಡ್ರಿಂಕ್ಸ್ ದಿವ್ಯಾ ಹೊಟ್ಟೆಲಿದ್ದ ಮಗು ಮೇಲೆ ಪರಿಣಾಮ ಬೀರೋದಕ್ಕೆ ಆರಂಭಿಸ್ತು. ಅವಳಿಗೆ ವಿಪರೀತ ಹೊಟ್ಟೆ ನೋವು ಶುರುವಾಯಿತು. ಆ ನೋವು ತಾಳಲಾರ್ದೆ ಒದ್ದಾಡ್ತಾ ಇದ್ಲು. ಅವಳು ಕಾರ್ನೊಳಗಡೆ ಅಷ್ಟು ಒದ್ದಾಡ್ತಾ ಇದ್ರೂ ಕೂಡ ಗಂಗೂಬಾಯಿ ಅವಳ ನರಳಾಟ ನೋಡಿ ರಣಕೇಕೆ ಹಾಕಿ ನಗ್ತಿದ್ಲು. ಕಾರು ಸ್ವಲ್ಪ ಮುಂದೆ ಹೋಗ್ತಿದ್ದಂತೆ ಟ್ರಾಫಿಕ್ ಪೊಲೀಸರ ಗುಂಪೊಂದು ನೋಡಿ ಡ್ರೈವರ್ ಅಲ್ಲೇ ಕಾರ್ ನಿಲ್ಲಿಸ್ದ. ಅಮ್ಮವ್ರೆ, ಮುಂದೆ ಪೊಲೀಸ್ ಇದ್ದಾರೆ, ಈ ಹುಡುಗಿ ನರಳಾಟ ನೋಡಿ ಅವ್ರಿಗೆ ಅನುಮಾನ ಬಂದರೆ? ಗಂಗೂಬಾಯಿ, ಲೋಫರ್ ನನ್ನ ಮಗನೇ, ಅದನ್ನೆಲ್ಲ ಮ್ಯಾನೇಜ್ ಮಾಡಲ್ಲ ಅಂದಮೇಲೆ ಡ್ರೈವರ್ ಕೆಲಸ ಯಾಕೋ ಬೇಕು ನಿನಗೆ? ಬಳೆ ತೊಟ್ಕೊಂಡು ಮನೇಲಿ ಮುಸ್ರೆ ತಿಕ್ಕೋ ಹಾಲ್ಕ ನನ್ನ ಮಗನೇ, ಚಾಲು ಮಾಡು ಕಾರನ್ನು, ಅದು ಯಾವ ನನ್ನ ಮಗ ಅದೇನು ಮಾಡ್ತಾನೋ ನಾನು ನೋಡ್ತೀನಿ. ಡ್ರೈವರ್ ಅವಳ ಮಾತಿನಂತೆ ಕಾರ್ ಮುಂದೆ ಮೂವ್ ಮಾಡ್ದ. ಪೊಲೀಸರು ಕಾರ್ಗೆ ಅಡ್ಡ ಹಾಕಿ ಡಿ ಎಲ್ ಲೈಸೆನ್ಸ್ ತೆಗೀರಿ ಅಂತ ಹೇಳ್ತಾ ಹಿಂದೆ ದಿವ್ಯಾ ನರಳಾಡ್ತಾ ಕೂಗಾಡ್ತಾ ಇರೋದು ನೋಡಿ, ಏನಾಯ್ತಾ ಹುಡುಗಿ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳಿದ್ರು. ಅವ್ರು ಪ್ರಶ್ನೆ ಮಾಡ್ತಿದ್ದಂತೆ ಡ್ರೈವರ್ ಬಾಯಲ್ಲಿ ನೀರೇ ಇರಲಿಲ್ಲ. ಅದು ಅದು ಅಂತ ತಡವರಿಸ್ತಿದ್ದ. ಗಂಗೂಬಾಯಿ ಮಧ್ಯೆ ಮಾತಾಡ್ತಾ, ಅಯ್ಯೋ ಸಾಹೇಬ್ರೆ, ಇವಳು ನನ್ನ ಮಗಳು, ನಾಲ್ಕು ತಿಂಗಳು ಗರ್ಭಿಣಿ, ಇದ್ದಕ್ಕಿದ್ದ ಹಾಗೆ ಹೊಟ್ಟೆ ನೋವು ಅಂತ ಒದ್ದಾಡ್ತಾವಳೆ, ಅದಕ್ಕೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ ಅಂದ್ಲು.
ದಿವ್ಯಾ ನರಳಾಟ ನೋಡಿ ಪೊಲೀಸರಿಗೂ ಕರಳು ಚರ್ರಂತು. ಆದರೆ ಈ ಗಂಗೂಬಾಯಿಗೆ ಮಾತ್ರ ಅನ್ನಲ್ಲ. ಹೌದಾ, ಓಕೆ ಓಕೆ ಬೇಗ ಹೋಗಿ ಅಂತ ಅವ್ರು ಯಾವುದೇ ಡಾಕ್ಯುಮೆಂಟ್ಸ್ ಚೆಕ್ ಮಾಡದೆ ಬೇಗ ಹೋಗೋದಕ್ಕೆ ಅನುಮತಿ ಕೊಟ್ಟರು. ಡ್ರೈವರ್ ಕಾರು ಚಾರ್ ಮಾಡಿ ಚಾಲು ಮಾಡಿ ಅಲ್ಲಿಂದ ಮುಂದೆ ಹೋಗ್ತಾ ಇದ್ದ. ಹಾಗೆ ನೋಡಿದ್ಲೇನೆ, ಬೇಕುಫ್ ನನ್ನ ಮಗನೇ, ಈ ರೀತಿ ಚಳ್ಳೆ ಹಣ್ಣು ತಿನ್ನಿಸ್ಬೇಕು ಗೊತ್ತಾಯ್ತಾ? ಡ್ರೈವರ್ ಏನೂ ಮಾತಾಡದೆ ಮುಂದೆ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದ. ಕಾರ್ ಸಡನ್ನಾಗಿ ನಿಂತಿತು. ಏನಾಯಿತು ಗೊತ್ತಿಲ್ಲ ಅಮ್ಮವ್ರೆ, ನೋಡ್ತೀನಿ ಒಂದು ನಿಮಿಷ ಅಂತ ಹೇಳಿ ಕಾರಿಂದ ಇಳಿದು ನೋಡಿದ್ರೆ ಏನಾಗಿದೆ ಅಂತ ಅವನಿಗೂ ಗೊತ್ತಾಗಲಿಲ್ಲ. ಅಮ್ಮವ್ರೆ ಏನಾಗಿದೆ ಅಂತ ಗೊತ್ತಿಲ್ಲ, ನೀವು ಇಲ್ಲೇ ಇರಿ, ನಾನು ಯಾರಾದರೂ ಮೆಕ್ಯಾನಿಕಲ್ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹೋದ. ಗಂಗೂಬಾಯಿ, ಅಯ್ಯೋ ಥೂ ಡಬ್ಬ ನನ್ನ ಮಗನೇ, ಸರಿ ಬೇಗ ಬಂದು ಸಾಯಿ ಅಂತ ದಿವ್ಯಾ ಕಡೆ ನೋಡಿದ್ರೆ ಪಾಪ ಅವಳ ನೋವು ಆಕಾಶ ಭೂಮಿಯನ್ನು ಒಂದು ಮಾಡುವಷ್ಟು ಕ್ರೂರವಾಗಿತ್ತು. ಕಿರ್ಚೆ ಕಿರ್ಚು, ಇನ್ನೂ ಜೋರಾಗಿ ಕಿರ್ಚು ಅಂತ ತಲೆಗೆ ಜೋರಾಗಿ ಕೈಯಿಂದ ಹೊಡೆದ್ಲು. ಮತ್ತೆ ಗಂಗೂಬಾಯಿಗೆ ಎಮ್ ಎಲ್ ಎ ರುದ್ರಪ್ರಸಾದ್ನಿಂದ ಕಾಲ್ ಬಂತು. ರಿಸೀವ್ ಮಾಡಿ, ಹಲೋ ಹೇಳೋ ರುದ್ರ, ಇವತ್ತು ನಮ್ಮ ವೈರಿ ಮಗಳು ನನ್ನ ಕೈಗೆ ಸಿಕ್ಕಿದಾಳ್ ಕಣೋ, ನೀನು ನೋಡ್ಬೋದು ಇವಳು ನರಳಾಟ ಅಂತ ಜೋರಾಗಿ ನಗ್ತಾಳೆ. ಆದರೆ ಅವಳು ಹೇಳಿದ್ದು ಎಮ್ ಎಲ್ ಎಗೆ ಯಾವುದೂ ಕೇಳಿಸ್ಲಿಲ್ಲ. ಬದಲಿಗೆ ಹಲೋ ಅಕ್ಕಯ್ಯ, ನಿನ್ನ ಮಾತು ಏನೂ ಕೇಳ್ತಿಲ್ಲ ಅಂತ ಹೇಳ್ತಾ ಇರೋದು ಕೇಳಿ, ಅಯ್ಯೋ ಥತ್ತೇರಿಕೆ, ಈ ಹಾಳಾದ ನೆಟ್ವರ್ಕ್ ಸಿಕ್ಕಿಲ್ಲ ಅನ್ಸುತ್ತೆ ಅಂತ ಕಾರ್ನಿಂದ ಇಳಿದು ಸ್ವಲ್ಪ ಮುಂದೆ ಬಂದು ಒಂದು ಮರದ ನೆರಳಲ್ಲಿ ನಿಂತು ಮಾತಾಡ್ತಾ ಇದ್ಲು. ಅವರಿಬ್ಬರೂ ಇಲ್ಲದ್ದು ನೋಡಿ ತನ್ನ ಹೊಟ್ಟೆ ಹಿಡಿದು ಅಳ್ತಾ ಮೆಲ್ಲಗೆ ಕಾರಿಂದ ಇಳಿದು ಎರಡು ಹೆಜ್ಜೆ ಮುಂದೆ ಹೋಗಿ ಮರದ ನೆರಳಲ್ಲಿ ನಿಂತು ಮಾತಾಡ್ತಾ ಇದ್ದ ಗಂಗೂಬಾಯಿನ ನೋಡಿ ಭಯದಿಂದ ಅಲ್ಲೇ ನಿಂತಿದ್ದ ಒಂದು ಕಾರಿನ ಡಿಕ್ಕಿಯೊಳಗೆ ಬಚ್ಚಿಟ್ಕೊಂಡ್ಲು. ಅವಳ ಅದೃಷ್ಟ ಅನ್ನೋ ಹಾಗೆ ಅದು ಸದ್ಯ ಭರತ್ನ ಟ್ಯಾಕ್ಸಿ ಆಗಿತ್ತು. ಅವಳು ಅಲ್ಲಿ ಬಚ್ಚಿಟ್ಕೊಂಡಿರೋದು ಗಮನಿಸಿದ ಭರತ್ ಅಲ್ಲಿಂದ ತನ್ನ ಟ್ಯಾಕ್ಸಿ ತಗೊಂಡು ಹೊರಟುಬಿಟ್ಟ. ಕಾಲ್ನಲ್ಲಿ ಎಮ್ ಎಲ್ ಎ ಜೊತೆ ಮಾತಾಡಿ ಮುಗಿಸಿ ಮತ್ತೆ ಕಾರ್ ಹತ್ರ ಬಂದು ನೋಡಿದ್ಲು ಗಂಗೂಬಾಯಿ. ಅಲ್ಲಿ ದಿವ್ಯಾ ಇರಲಿಲ್ಲ. ಸುತ್ತ ನೋಡಿದ್ರೆ ಯಾರೂ ಸಹ ಇರಲಿಲ್ಲ. ಎರಡು ನಿಮಿಷದಲ್ಲಿ ಎಲ್ಲಿ ಮಾಯವಾದ್ಲು ಅಂತ ಎಲ್ಲ ಕಡೆ ಹುಡುಕಿದ್ಲು ಅವಳು, ಸಿಗಲೇ ಇಲ್ಲ. ಭರತ್ನ ಕಾರ್ ಡಿಕ್ಕಿಯಲ್ಲಿ ಬಚ್ಚಿಟ್ಕೊಂಡಿದ್ದ ದಿವ್ಯಾಗೆ ಅದಾಗಲೇ ತುಂಬ ಹೊಟ್ಟೆನೋವು ಜೋರಾಗಿ ಬಾಯಿ ಬಿಟ್ಟರೆ ತನಗೆ ಮತ್ತೆ ಅಪಾಯ ಆಗುತ್ತೋ ಅನ್ನೋ ಭಯ. ತನ್ನ ನೋವನ್ನು ಸಹಿಸ್ಕೊಳ್ಳೋಕೆ ಬಾಯಿಯೊಳಗಡೆ ತನ್ನ ಕೈ ಇಟ್ಟು ಕಚ್ಕೊಳ್ತಿದ್ಲು. ಹೇಳಿ ತೀರದ ಕಣ್ಣೀರು ಧಾರಾಕಾರವಾಗಿ ಸುರಿತಿತ್ತು. ಅವನು ತನ್ನ ಟ್ಯಾಕ್ಸಿಯಲ್ಲಿ ತುಂಬ ದೂರ ಹೋಗ್ಬಿಟ್ಟಿದ್ದ. ತುಂಬ ಹೊತ್ತಿನ ಕಾಲ ಡಿಕ್ಕಿಯಲ್ಲಿದ್ದ ಕಾರಣ ಅವಳಿಗೆ ಉಸಿರಾಡೋದಕ್ಕೆ ತುಂಬ ತೊಂದರೆ ಆಗ್ತಿತ್ತು. ಏನಾದರೂ ಆಗಲಿ ಇಲ್ಲಿಂದ ಹೊರ ಹೋಗಬೇಕು ಅಂದ್ಕೊಂಡು ಮಾತಾಡೋಕ್ಕೆ ಬಾಯಲ್ಲಿ ನೀರಿಲ್ಲ, ತುಂಬ ವೀಕ್ ಆಗಿದ್ಲು. ಭರತ್ ಕೂಡ ಟ್ಯಾಕ್ಸಿ ಡ್ರೈವ್ ಮಾಡಿ ತುಂಬ ಟಯರ್ಡ್ ಆಗಿದ್ದ. ಅಲ್ಲೇ ಒಂದು ಕಡೆ ಟ್ಯಾಕ್ಸಿ ಪಾರ್ಕ್ ಮಾಡಿ ಹಾಗೆ ಡ್ರೈವಿಂಗ್ ಸೀಟ್ಗೆ ಒರಗಿ ಕಣ್ಮುಚ್ಚಿದ. ಇನ್ನು ಎಷ್ಟು ಅಂತ ಹುಡ್ಕೋದು, ಎಲ್ಲಿದ್ಯಾ ಬಂಗಾರಿ ಅಂತ ಕಣ್ಬಿಟ್ಟವನ ಕಣ್ಣು ಮಿರರ್ ಮೇಲೆ ಬಿತ್ತು. ಹಿಂದ್ಗಡೆ ಸೀಟ್ನಿಂದ ಆಚೆ ಯಾರೋ ಕೈ ಎತ್ತಿದ್ರು ಅಂತ ಒಂದು ಕ್ಷಣ ಅವನಿಗೆ ಜೀವ ಬಾಯಿಗೆ ಬಂದಂಗಾಯಿತು. ಇದ್ಯಾರಪ್ಪ, ನಾನು ಒಬ್ಬನೇ ತಾನೇ ಇದ್ದಿದ್ದು. ಆ ಕೈನೇ ತುಂಬ ಹೊತ್ತು ಮಿರರ್ನಲ್ಲೇ ಅಬ್ಸರ್ವ್ ಮಾಡಿ ಹಿಂದೆ ತಿರುಗ್ದ. ಆ ಕೈ ಸೀಟ್ ಮಧ್ಯೆ ಬಿತ್ತು. ಭರತ್ ಆಶ್ಚರ್ಯದಲ್ಲಿ ಕಾರಿಂದ ಇಳಿದು ಡಿಕ್ಕಿ ಹತ್ರ ಓಡ್ದ. ಡಿಕ್ಕಿ ಓಪನ್ ಮಾಡಿ ನೋಡಿದ್ರೆ ದಿವ್ಯ ಪ್ರಜ್ಞೆ ಇಲ್ಲದೆ ಬಿದ್ದಿದ್ಲು. ಅವಳನ್ನ ಆ ಸ್ಥಿತಿಯಲ್ಲಿ ನೋಡಿ ಶಾಕ್, ಖುಷಿ ಒಟ್ಟೊಟ್ಟಿಗೆ ಆಯಿತು. ಬಂಗಾರಿ, ಇಲ್ಲಿ ನೋಡು, ನಿನ್ನ ಮಾವ ಬಂದಿದ್ದೀನಿ, ಕಣ್ಬಿಟ್ಟು ನೋಡು, ಹೇಗೆ ಬಂದೆ ನೀನು ಇಲ್ಲಿಗೆ, ಇಷ್ಟು ದಿನ ಎಲ್ಲಿದ್ದೆ ಬಂಗಾರಿ ಅಂತ ಅವಳು ಕೆನ್ನೆ ತಟ್ಟಿ ಎಚ್ಚರಿಸ್ತಾ ಇದ್ದ. ಆದ್ರೆ ಅವಳಿಗೆ ಎಚ್ಚರ ಆಗಲಿಲ್ಲ. ಭರತ್ ಮನಸ್ಸಲ್ಲಿ ಮತ್ತೊಂದು ಅನುಮಾನ ಬಂತು, ಇವಳು ನನ್ನ ಬಂಗಾರಿನಾ ಅಥವಾ ನಿತ್ಯನಾ? ಯಾರಾದರೂ ಆಗಿರಲಿ, ಮೊದಲು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು, ಅವಳಿಗೆ ಪ್ರಜ್ಞೆ ಬಂದಾಗ ಗೊತ್ತಾಗುತ್ತೆ ಇವಳು ನನ್ನ ಬಂಗಾರಿನ ಅಥವಾ ದಿವ್ಯಾನ ಅಂತ ಅಂದ್ಕೊಂಡು ಹಾಸ್ಪಿಟಲ್ ಕರ್ಕೊಂಡು ಓಡ್ದ. ಹಾಸ್ಪಿಟಲ್ ಒಳಗಡೆ ಮಗ್ಗು ಅಂತ ಎತ್ಕೊಂಡು ಬಂದು ಡಾಕ್ಟರ್ ಡಾಕ್ಟರ್ ಅಂತ ಹೋಗ್ತಾ ಅಲ್ಲೇ ಇದ್ದ ವೀಲ್ ಟೇಬಲ್ ಮೇಲೆ ಮಲಗಿಸ್ದ. ಅಷ್ಟರಲ್ಲಿಗೆ ಡಾಕ್ಟರ್ ಸುಕೃತ ಬಂದರು. ಏನಾಯಿತು, ಯಾಕೆ ಹೀಗೆ ಕೂಗಾಡ್ತಾ ಇದ್ದೀರಾ ಅಂದರು ಭರತ್. ಡಾಕ್ಟರ್, ಇವಳು ನನ್ನ ಹೆಂಡತಿ ಅನ್ಕಾನ್ಷಿಯಸ್ ಆಗಿಬಿಟ್ಟಿದ್ದಾಳೆ, ಮೂರು ನಾಲ್ಕು ತಿಂಗಳು ಗರ್ಭಿಣಿ ಬೇರೆ, ನಿಮ್ಮ ಕೈ ಮುಗಿತೀನಿ, ಇವಳಿಗೆ ಏನಾಗಿದೆ ಅಂತ ನೋಡಿ ಡಾಕ್ಟರ್, ಪ್ಲೀಸ್ ನನ್ನ ಬಂಗಾರಿನ ಉಳಿಸ್ಕೊಡಿ ಡಾಕ್ಟರ್ ಅಂತ ಕೈ ಮುಗಿದು ಕೇಳ್ಕೊಂಡ. Doctor Sukrutha, okay okay calm down, ನೀವು ಇಲ್ಲೇ ಇರಿ ಅಂತ ವೀಲ್ ಟೇಬಲ್ ಮೇಲೆ ಮಲಗಿಸಿದ ದಿವ್ಯಾನ ಎಮರ್ಜೆನ್ಸಿ ವಾರ್ಡ್ ಒಳಗಡೆ ಕರ್ಕೊಂಡು ಬಂದರು. ಅವನ ಬೆಡ್ ಮೇಲೆ ಶಿಫ್ಟ್ ಮಾಡಿ ಅವಳ ಸುತ್ತ ಕರ್ಟನ್ ಕವರ್ ಮಾಡಿದರು. ಅವ್ರು ಅವಳನ್ನ ಚೆಕಪ್ ಮಾಡೋ ಅಷ್ಟರಲ್ಲಿ ಹೊರಗಿಂದ ಏನೋ ಜೋರು ಜೋರು ಗಲಾಟೆ ಕೇಳಿಬಂತು. ಆದ್ರಿಂದ ಅವ್ರಿಗೆ ಡಿಸ್ಟರ್ಬೆನ್ಸ್ ಆಗಿ ಒಂದು ಕಡೆ ಕರ್ಟನ್ ಸರಿಸಿ ಅಲ್ಲಿಂದ ಹೊರಗೆ ಹೋದರು. ಅದೇನದು ಗಲಾಟೆ ಅಂತ ಮತ್ತೊಂದು ವಾರ್ಡ್ಗೆ ಹೋಗಿ ನೋಡಿದ್ರೆ ಡಾಕ್ಟರ್ ಕಸ್ತೂರಿ ಬೇರೆ ನರ್ಸ್ ಜೊತೆ ಕೋಪದಲ್ಲಿ ಕೂಗಾಡ್ತಾ ಇದ್ರು. ಸುಕೃತ, ಏನಾಯಿತು ಡಾಕ್ಟರ್ ಅಂತ ಕೇಳಿದ್ರು. ನೋಡಿ ಡಾಕ್ಟರ್, ಈ ಪೇಷಂಟ್ಗೆ ಅನಸ್ತೇಷ್ಯ ಕೊಟ್ಟು ತುಂಬ ಹೊತ್ತಾಗಿದೆ, ಟ್ರಿಪ್ಸ್ ಹಾಕೋಕೆ ಹೇಳಿದ್ರೆ ಬ್ಲಡ್ ಕಟ್ಟೋಕೆ ಬಂದಿದ್ದಾಳೆ, ಏನು idiot, how this people are irresponsible ಅಂತ ಬೈತಾ ಇದ್ರು. ಡಾಕ್ಟರ್ ಸುಕೃತ ಕೂಡ ನರ್ಸ್ಗೆ ಬೈದರು. ಮತ್ತೆ ಎಮರ್ಜೆನ್ಸಿ ವಾರ್ಡ್ನಲ್ಲಿದ್ದ ದಿವ್ಯಾ ನೆನಪಾಗಿ ವಾರ್ಡಿಂದ ಹೊರಗೆ ಬರ್ತಾ ಇದ್ರು. ಅವ್ರಿಗೊಂದು ಎಮರ್ಜೆನ್ಸಿ ಕಾಲ್ ಬಂತು. ಅದನ್ನು ನೋಡಿ ಓ ಶಿಟ್, ಆಶಾ, ಎಮರ್ಜೆನ್ಸಿ ವಾರ್ಡ್ನಲ್ಲಿ ಒಬ್ಬರು ಪೇಷಂಟ್ ಇದ್ದಾರೆ, ಅವ್ರದ್ದು ಬ್ಲಡ್ ಸ್ಯಾಂಪಲ್ ತೊಗೊಂಡು ಲ್ಯಾಬಿಗೆ ಕಳಿಸಿ, ನಂಗೊಂದು ಇಂಪಾರ್ಟೆಂಟ್ ಸರ್ಜರಿ ಇದೆ, ಮುಗಿಸ್ಬಂದು ನೋಡ್ತೀನಿ ಅಂತ ನರ್ಸ್ಗೆ ಹೇಳಿ ಕಾಲ್ ರಿಸೀವ್ ಮಾಡಿ ಕಿವಿಯಲ್ಲಿ ಇಟ್ಕೊಂಡು ಮಾತಾಡ್ತಾ ಹೆಲೋ, ಹಾಂ ಹಾಂ I will come ಅಂತ ಮಾತಾಡ್ತಾನೆ ನಡೆದ್ರು. ಮತ್ತೆ ಅವರು ಹೇಳಿದ ಆಶಾ ಅನ್ನೋ ನರ್ಸ್ ಒಬ್ಬಳು ಎಮರ್ಜೆನ್ಸಿ ವಾರ್ಡ್ಗೆ ಬಂದು ಅವಳು ಕೂಡ ಕರ್ಟನ್ ಸರಿಸದೆ ಕಾಲ್ನಲ್ಲೇ ಮಾತಾಡ್ತಾ ದಿವ್ಯ ಕೈಯಿಂದ ಬ್ಲಡ್ ಸ್ಯಾಂಪಲ್ ತೆಗೆದ್ಲು. ಹೊರಗಿಂದ ಡಾಕ್ಟರ್ ಕಸ್ತೂರಿ ಆಶಾ ಅಂತ ಕೂಗಿದ್ ಕೇಳಿ ಆ ಹಾಂ ಬಂದೆ ಡಾಕ್ಟರ್ ಅಂತ ಆ ಬ್ಲಡ್ ಸ್ಯಾಂಪಲ್ನ ಟೇಬಲ್ ಮೇಲೆ ಇಟ್ಟು ಹೋದ್ಲು. ಅದೇ ಸಮಯಕ್ಕೆ ಶರತ್ ಕೂಡ ನಿತ್ಯಾನ ಕರ್ಕೊಂಡು ಬಂದಿದ್ದ. ದಿವ್ಯಾನ ನೋಡಿದ ಡಾಕ್ಟರ್ ಕಸ್ತೂರಿ ನಿತ್ಯಾನ ಟ್ರೀಟ್ ಮಾಡಿದ್ರು.
ಮತ್ತೆ ಅದೇ ಆಶಾ ಅನ್ನೋ ನರ್ಸ್ಗೆ ನಿತ್ಯ ಬ್ಲಡ್ ಸ್ಯಾಂಪಲ್ ಕೂಡ ತೆಗಿಯೋಕೆ ಹೇಳಿದ್ರು. ಸ್ವಲ್ಪ ಸಮಯದ ನಂತರ ಡಾಕ್ಟರ್ ಕಸ್ತೂರಿಗೆ ಡಾಕ್ಟರ್ ಸುಕೃತ ಕಾಲ್ ಮಾಡಿ, ಡಾಕ್ಟರ್, ನಾನು ಒಂದು ಎಮರ್ಜೆನ್ಸಿ ಕೇಸ್ನ ಸರ್ಜರಿ ಮಾಡೋಕೆ ಬಂದುಬಿಟ್ಟೆ, ಎಮರ್ಜೆನ್ಸಿ ವಾರ್ಡ್ನಲ್ಲಿ ಒಬ್ಬರು ಪೇಷಂಟ್ ಇದ್ದಾರೆ, ಅವ್ರೊಂದು ಸ್ವಲ್ಪ ಟ್ರೀಟ್ ಮಾಡಿ, ಅವ್ರ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿತ್ತು. ಡಾಕ್ಟರ್ ಕಸ್ತೂರಿ ನಿತ್ಯ ಬಗ್ಗೆ ಹೇಳ್ತಾ ಇದ್ದಾರೆ ಅಂದ್ಕೊಂಡು, ಯಾ ಡಾಕ್ಟರ್, ನಾನು ಟ್ರೀಟ್ ಮಾಡಿದ್ದೀನಿ, nothing to worry, blood report ಬಂದಮೇಲೆ ಅವ್ರ ಕಂಡೀಷನ್ ಹೇಗಿದೆ ಹೇಳ್ಬೋದು ಅಂದರು. Thank you doctor, I will come very soon ಅಂದ್ಕೊಂಡು ಕಾಲ್ ಕಟ್ ಮಾಡಿದರು. Episode one sixty six. ಒಂದು ಗಂಟೆಯ ಫುಟೇಜ್ನಲ್ಲಿ ಏನಿತ್ತು? ಡಿಯರ್ ಲಿಸ್ನರ್ಸ್, ಹಾಸ್ಪಿಟಲ್ ಸೀನ್ ಮತ್ತೆ ರಿಪೀಟ್ ಆಗ್ತಾ ಇದೆ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸಿ ಸಿ ಟಿ ವಿ ಫುಟೇಜ್ನಲ್ಲಿ ನೋಡಿದ ವೀಡಿಯೋನ ವಾಸ್ತವದಲ್ಲಿ ಹೇಳ್ತಾ ಇದ್ದೀನಿ. ಒಂದು ಗಂಟೆ ಫುಟೇಜ್ ಡಿಲೀಟ್ ಆಗಿದ್ದು ಹೇಗೆ ಅಂತ, ಸೊ don't confuse, ಮುಂದೆ ನೋಡೋಣ. ಸ್ವಲ್ಪ ಸಮಯದ ನಂತರ ಡಾಕ್ಟರ್ ಸುಕೃತ ಮತ್ತು ಡಾಕ್ಟರ್ ಕಸ್ತೂರಿ ಇಬ್ಬರು ನಿತ್ಯ ಮಲಗಿದ್ದ ಬೆಡ್ ಹತ್ರ ನಿಂತು ಅವಳ ಕಂಡೀಷನ್ ಚೆಕ್ ಮಾಡ್ತಾ ಅವಳ ಕಂಡೀಷನ್ ಬಗ್ಗೆ ಮಾತಾಡ್ತಿದ್ರು. How is she doctor ಅಂದರು doctor Sukrutha. Doctor Kasturi, she is out of danger doctor, but conscious ಬಂದಿಲ್ಲ, let us see, ಪಾಪ she is in very dangerous condition doctor. Doctor Sukrutha, what happen doctor, anything serious? Doctor Kasturi, Nithya Bhuvi ಎಂಟರ್ಪ್ರೈಸಸ್ನ brand ambassador and ಅವಳು ಕಿಡ್ನಾಪ್ ಮಾಡಿದ್ರು ಅನ್ನೋ ವಿಚಾರನ ಹೇಳಿದರು. ಡಾಕ್ಟರ್ ಸುಕೃತಾಗೆ ಭರತ್ ಅವಳು ಪ್ರೆಗ್ನೆಂಟ್ ಅಂತ ಹೇಳಿದ್ದು ನೆನಪಾಗಿ ಅವಳನ್ನ ಮತ್ತೆ ಚೆಕ್ ಮಾಡಿದ್ರು. ಆಗ ಅವ್ರಿಗೆ ಭರತ್ನ ಮೇಲೆ ಅನುಮಾನ ಬಂತು. ಅವರು ಡಾಕ್ಟರ್ ಕಸ್ತೂರಿಗೆ ಏನೂ ಹೇಳಲಿಲ್ಲ. ಓಕೆ ಡಾಕ್ಟರ್, ಅವ್ರಿಗೆ ಕಾನ್ಷಿಯಸ್ ಬಂದಾಗ ನೋಡ್ಕೊಳ್ಳೋಣ ಅಂತ ಇಬ್ಬರು ಅಲ್ಲಿಂದ ಹೊರಗೆ ಹೋದರು. ಡಾಕ್ಟರು ಸುಕೃತ ಹೊರಗೆ ಬಂದದ್ದು ನೋಡಿ ಭರತ್, ಡಾಕ್ಟರ್ ನನ್ನ ಬಂಗಾರಿ ಹೇಗಿದ್ದಾಳೆ, ಅವಳಿಗೆ ಏನಾಗಿದೆ ಡಾಕ್ಟರ್ ಅಂದ. ಸುಕೃತ ಅವನನ್ನೇ ಅನುಮಾನದಲ್ಲಿ ನೋಡ್ತಾ, ನೀವು ನಿಜವಾಗ್ಲೂ ಅವ್ರ ಗಂಡನಾ ಅಂತ ಕೇಳಿದ್ರು. ಭರತ್, ಹೌದು ಡಾಕ್ಟರ್, ಅವಳು ನನ್ನ ಹೆಂಡತಿ, ಅವಳಿಗೆ ಮತ್ತು ನನ್ನ ಮಗುಗೆ ಏನೂ ಆಗಿಲ್ಲ ತಾನೆ? ಡಾಕ್ಟರ್ ಸುಕೃತ, ಶಟಪ್, ಅವರು ಪ್ರೆಗ್ನೆಂಟ್ ಅಂತ ಯಾವ ಮುಟ್ಟಾಳರಿ ಹೇಳಿದ್ದು ನಿಮಗೆ, ಅವ್ರಿನ್ನೂ ಕನ್ಸೀವ್ ಆಗಿಲ್ಲ, ಇನ್ಫ್ಯಾಕ್ಟ್ ಅವ್ರಿನ್ನೂ ಒರಿಜಿನ್ ಆಗೇ ಇದ್ದಾರೆ ಅಂದರು. ಅವ್ರು ಹೇಳಿದ್ದ ಆ ಮಾತು ಕೇಳಿ ಭರತ್ಗೆ ಕನ್ಫರ್ಮ್ ಆಯಿತು, ಅದು ಪಕ್ಕಾ ನಿತ್ಯಾನೇ ಅಂತ. ಹಾಗಾದರೆ ಅವರು ಆರಾಮಾಗಿದ್ದಾರಾ ಡಾಕ್ಟರ್, ಅವ್ರಿಗೇನೂ ತೊಂದರೆ ಆಗಿಲ್ಲ ತಾನೇ ಅಂತ ಕನ್ಸರ್ನಿಂದ ಕೇಳ್ದ. ಡಾಕ್ಟರ್ ಸುಕೃತಾಗೆ ಅವನ ಮೇಲೆ ಅನುಮಾನ ಇನ್ನೂ ಜಾಸ್ತಿ ಆಯಿತು. ನೋಡಿ, ಇನ್ನೂ ಬ್ಲಡ್ ರಿಪೋರ್ಟ್ ಬಂದಿಲ್ಲ, ವೆಯ್ಟ್ ಮಾಡಿ ಹೇಳ್ತೀವಿ ಅಂತ ಹೇಳಿ ಅಲ್ಲಿಂದ ಸ್ವಲ್ಪ ಹತ್ತು ಹೆಜ್ಜೆ ಮುಂದೆ ಬಂದು ಒಬ್ಬರು ನರ್ಸ್ನ ಕರೆದು, ನೋಡಿ ಆ ಎಮರ್ಜೆನ್ಸಿ ವಾರ್ಡಲ್ಲಿರೋ ಪೇಷಂಟ್ಗೆ ಕಾನ್ಷಿಯಸ್ ಬರೋ ತನಕ ಈ ವ್ಯಕ್ತಿನ ಅವ್ರ ಹತ್ರ ಹೋಗದೆ ಇರೋ ಹಾಗೆ ನೋಡ್ಕೊ ಅಂತ ಹೇಳಿ ಅವರಲ್ಲಿಂದ ಹೊರಟು ಹೋದರು. ಮತ್ತೆ ಆ ನರ್ಸ್ ಭರತ್ ಹತ್ರ ಬಂದು, ನೋಡಿ ಈ ಮೆಡಿಸಿನ್ ತೊಗೊಂಡು ಬನ್ನಿ ಅಂತ ಹೇಳಿ ಕಳಿಸಿದ್ರು. ಅವನು ಆ ಕಡೆ ಹೋಗ್ತಿದ್ದಂತೆ ಎಮರ್ಜೆನ್ಸಿ ವಾರ್ಡ್ನಲ್ಲಿದ್ದ ದಿವ್ಯಾಗೆ ಪ್ರಜ್ಞೆ ಬಂತು. ಸುತ್ತ ನೋಡ್ತಾ ಎದ್ಗೋತು, ಹೊಟ್ಟೆ ತುಂಬ ನೋವಿತ್ತು. ಭಯದಲ್ಲಿ ಹೊರಗೆ ಓಡಿದ್ಲು. ಅಲ್ಲಿ ಯಾರನ್ನು ನೋಡಿದ್ರು ಭಯ ಆಗ್ತಾ ಇದ್ದ ಹಾಗೆ ದಿವ್ಯಾಗೆ ಹೊರಗಡೆ ನಿಂತಿದ್ದ ರಾಹುಲ್ನ ನೋಡಿ ಸ್ವಲ್ಪ ಧೈರ್ಯ ಬಂತು. ಕಾರಣ, ಒಂದ್ಸಲ ರಾಹುಲ್ ಅವಳಿಗೆ ಒಂದು ಸಣ್ಣ ತಳ್ಳು ಗಾಡಿಯ ಕ್ಯಾಂಟೀನಲ್ಲಿ ಅವಳಿಗೆ ಚಿತ್ರಾನ್ನ ಕೊಡಿಸಿದ್ದ. ಅದು ನೆನಪಾಗಿ, ಅವನ ಬಳಿ ಓಡ್ ಬಂದು ಗಟ್ಟಿಯಾಗಿ ತಪ್ಕೊಂಡು ಅಳೋದಕ್ಕೆ ಆರಂಭಿಸಿದ್ಲು. ರಾಹುಲ್ ಮತ್ತು ಶರತ್ ದಿವ್ಯಾನೇ ನಿತ್ಯ ಅಂದ್ಕೊಂಡು ಡಿಸ್ಚಾರ್ಜ್ ಮಾಡಿಸಿ ಮನೆಗೆ ಕರ್ಕೊಂಡು ಹೋದ. ಮೇಲೆ ಮೆಡಿಸಿನ್ ತೊಗೊಂಡು ಬರುವಾಗ ಅಲ್ಲೇ ಕಾಲ್ನಲ್ಲಿ ಡಾಕ್ಟರ್ ಬೇಗ ಪೊಲೀಸ್ನ ಬರೋಕೆ ಹೇಳಿ, ಇಲ್ಲ ಅಂದರೆ ಆ ವ್ಯಕ್ತಿಯಿಂದ ನಿತ್ಯ ಮೇಡಮ್ಗೆ ತೊಂದರೆ ಆಗ್ಬೋದು ಅಂತ ಮಾತಾಡ್ತಾ ನಿಂತಿದ್ದ ನರ್ಸ್ನ ನೋಡಿ ಅಲ್ಲೇ ನಿಂತ ಭರತ್ ಮನಸ್ಸಲ್ಲಿ, ಅಂದರೆ ಇವರೆಲ್ಲ ನಿತ್ಯ ಅವರನ್ನ ಕಿಡ್ನ್ಯಾಪ್ ಮಾಡಿರೋದು ನಾನು ಅಂದ್ಕೊಂಡಿದ್ದಾರಾ? ಛೇ, ಎಂಥ ಕೆಟ್ಟ ಸಮಾಜ ಇದು, ಕಾಪಾಡಿದವ್ರ ಮೇಲೇ ಅಪವಾದ ಹೊರಿಸ್ತಾ ಇದ್ದಾರಲ್ಲ. ಅವ್ರು ನನ್ನ ಬಂಗಾರಿ ಅಲ್ಲ ಅಂದಮೇಲೆ ಏನಾದರೂ ಮಾಡ್ಕೊಳ್ಳಿ, ನನಗೇನು, ಹಾಸ್ಪಿಟಲ್ಗೆ ಕರ್ಕೊಂಡು ಬಂದು ಸೇರಿಸಿದ್ದೀನಿ, ಅವ್ರ ಪ್ರಾಣಕ್ಕೆ ಏನೂ ತೊಂದರೆ ಇಲ್ಲ ಅಂದರೆ ಅಷ್ಟೇ ಸಾಕು ಅಂತ ಅಲ್ಲಿಂದ ವಾಪಸ್ ಹೊರಡೋಕೆ ಹೆಜ್ಜೆ ಮುಂದೆ ಇಟ್ಟು, ಭರತ್ ಏನು ಮಾಡ್ತಾ ಇದೆಯಾ, ಪಾಪ ಅವರು ನನ್ನ ಬಂಗಾರಿ ಅಲ್ಲ ಅಂದರೆ ಏನಾಯಿತು, ನಿತ್ಯ ಅವರನ್ನ ಕಿಡ್ನ್ಯಾಪ್ ಮಾಡಿದ್ರು ಅಂದರೆ ಅವ್ರು ನಿಜಕ್ಕೂ ಅವ್ರ ಜೀವಕ್ಕೂ ಅಪಾಯ ಇದೆ ಅಂತ ಆಯಿತು. ಅದು ಅಲ್ಲದೆ ಅವ್ರಿಗೆ ಪ್ರಜ್ಞೆ ಬಂದಿಲ್ಲ, ಇಂಥ ಸ್ಥಿತಿಯಲ್ಲಿ ಅವ್ರನ್ನ ಬಿಟ್ಟು ಹೋಗೋದು ಎಷ್ಟು ಸರಿ ಅಂದ್ಕೊಂಡು ವಾರ್ಡ್ ಒಳಗಡೆ ಹೋಗಿ ಮಲಗಿದ್ದ ನಿತ್ಯ ತಲೆ ಸವರಿ ಒಂದು ಕ್ಷಣ ನಾನು ನನ್ನ ಬಂಗಾರಿನೇ ಸಿಕ್ಬಿಟ್ಲು ಅಂತ ತುಂಬ ಖುಷಿಯಾಗಿದ್ದೆ. ನಿತ್ಯ ಅವರೇ, ನೀವು ಏನು ಯೋಚನೆ ಮಾಡಬೇಡಿ, ನಾನು ನಿಮ್ಮನ್ನ ಶರತ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂಥೇಳಿ ಅಲ್ಲಿಂದ ಹೊರಗೆ ಹೊರಟೋದ. ಮತ್ತೆ ಅಲ್ಲಿಗೆ ಯಾರೂ ಬರಲಿಲ್ಲ. ನಿತ್ಯ ಪ್ರಜ್ಞೆ ಬರಬಹುದು ಅಂತ ತುಂಬ ಹೊತ್ತು ಕಾದ ಭರತ್ಗೆ ಇಲ್ಲಿ ಎಷ್ಟೊತ್ತಿದ್ರೂ ಅಪಾಯ ತಪ್ಪಿದ್ದಲ್ಲ ಅಂತ ಗೊತ್ತಿತ್ತು. ಹಾಗಾಗಿ ರಾತ್ರಿ ಆಗೋದನ್ನೇ ಕಾಯ್ತಾ ಇದ್ದ. ಸಮಯ ಸರಿ ಸುಮಾರು ಹನ್ನೊಂದು ಹದಿನೈದಕ್ಕೆ ಎಲ್ಲರೂ ಮಲಗಿರೋ ಟೈಮ್ ನೋಡಿ ವಾರ್ಡ್ ಬಾಯ್ ವೇಷ ಹಾಕ್ಕೊಂಡು ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಎಮರ್ಜೆನ್ಸಿ ವಾರ್ಡ್ನಲ್ಲಿದ್ದ ನಿತ್ಯನ ವೀಲ್ ಟೇಬಲ್ ಮೇಲೆ ಮಲಗಿಸ್ಕೊಂಡು ಹೊರಗಡೆ ಕರ್ಕೊಂಡು ಹೊರಟ. ಮೇನ್ ಡೋರ್ನಿಂದ ಹೊರಗೆ ಹೋಗೋಕ್ಕೆ ಸಾಧ್ಯ ಇರಲಿಲ್ಲ, ಯಾಕಂದರೆ ನೈಟ್ ಡ್ಯೂಟಿ ಸಿಬ್ಬಂದಿ ಎಚ್ಚರ ಇರ್ತಾರೆ. ಅವ್ರಿಗೆ ಗೊತ್ತಾದರೆ ಭರತ್ಗೆ ಇನ್ನೂ ಕಷ್ಟ ಆಗ್ತಾ ಇತ್ತು. ಆದ್ದರಿಂದ ಲಿಫ್ಟ್ ಮೂಲಕ ಕೆಳಗೆ ಶಿಫ್ಟ್ ಮಾಡಿ ಆ ನಂತರ ಹೇಗಾದರೂ ಹೊರಗೆ ಹೋಗ್ಬೋದು ಅಂದ್ಕೊಂಡು ಲಿಫ್ಟ್ ಹತ್ರ ಬಂದರೆ ಅಲ್ಲಿದ್ದ ಇಬ್ಬರು ವಾರ್ಡ್ ಬಾಯ್ಸ್, ಈ ಏನೋ ಅದು, ಎಲ್ಲಿಗೆ ಹೋಗ್ತಾ ಇದೆಯಾ? ಭರತ್ಗೆ ಏನು ಹೇಳಬೇಕು ಗೊತ್ತಾಗದೆ ಅದು ಅದು ಅಷ್ಟರಲ್ಲಿ ಆ ಬಾಯ್, ಓಯ್ ಡೆಡ್ ಬಾಡಿನಾ? ಭರತ್, ಹಾಂ ಹಾಂ ಹೌದು, ಅದನ್ನು ಇಲ್ಲಿಗೆ ಯಾಕೆ ತಂದೆ, ಕೆಳಗಡೆ ಶವಗಾರ ಇದೆ ಅಲ್ಲ, ಮೇನ್ ರೋಡಿಂದಾನೇ ಹೋಗಬೇಕು ತಾನೇ ಅಂತ ಅಂದರು. ಭರತ್, ಅದು ಲಿಫ್ಟ್ನಲ್ಲೇ ತೊಗೊಂಡು ಹೋಗಿ ಅಂದರು ಅದಕ್ಕೆ. ಇನ್ನೊಬ್ಬ, ಏಯ್ ಬಾರೋ, ಏನಾದರೂ ಮಾಡ್ಕೊಳ್ಳಿ, ಥ ಇದೇ ಆಯಿತು ಅಂತ ಹೋದರು. ಭರತ್ ನಿಟ್ಟುಸಿರು ಬಿಟ್ಟು ನಿತ್ಯನ ಅಲ್ಲಿಂದ ಎತ್ಕೊಂಡು ಅಲ್ಲಿಂದ ಗ್ರೇಟ್ ಎಸ್ಕೇಪ್ ಆಗೋದ. ತನ್ನ ಟ್ಯಾಕ್ಸಿಗೆ ಎತ್ಕೊಂಡು ಬಂದು ಅವಳನ್ನ ಮಲಗಿಸಿ ತಾನೂ ಕಾರಲ್ಲಿ ಕೂತು ಉಫ್ ಅಂತ ಹಾಸ್ಪಿಟಲ್ ಕಡೆಗೆ ನೋಡಿದ್ರೆ ಅವನ ಕಣ್ಣಿಗೆ ಕಂಡಿದ್ದು ಹಾಸ್ಪಿಟಲ್ ಎಂಟ್ರೆನ್ಸ್ನಲ್ಲಿದ್ದ ಸಿ ಸಿ ಟಿ ವಿ. ಮನಸ್ಸಲ್ಲಿ ಓ ಗಾಡ್ ಭರತ್, ಇದನ್ನು ಹೇಗೋ ಮರ್ತೆ ನೀನು, ಇಷ್ಟೆಲ್ಲ ಮಾಡಿ ಅವ್ರಿಗೆ ಸಾಕ್ಷಿ ಉಳ್ಸಿ ಹೋಗ್ತಾ ಇದೆಯಲ್ಲ ಅಂತ ನಿತ್ಯ ಕಡೆ ನೋಡಿ ಅವಳನ್ನ ಕಾರಲ್ಲೇ ಮಲಗಿಸಿ ಮತ್ತೆ ಹಾಸ್ಪಿಟಲ್ ಒಳಗಡೆ ಓಡ್ದ. C C T V operate ಮೂಲ್ ರೂಮ್ ಹುಡ್ಕೊಂಡು ಬಂದು ಟೆನ್ಷನ್ನಲ್ಲಿ ಅವನು ನಿತ್ಯ ಎಲ್ಲೆಲ್ಲಿ ಸಾಗಿಸಿದ ಆ ಫುಟೇಜ್ನೆಲ್ಲ ಡಿಲೀಟ್ ಮಾಡಿ ಏನೂ ಗೊತ್ತೇ ಇಲ್ಲ ಅನ್ನೋ ಹಾಗೆ ಅಲ್ಲಿಂದ ಎಸ್ಕೇಪ್ ಆದ. ನಿತ್ಯಾನ ತನ್ನ ಮನೆಗೆ ಕರ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿ ಅವಳಿಗೆ ಪ್ರಜ್ಞೆ ಬರೋ ತನಕ ವೆಯ್ಟ್ ಮಾಡ್ತಾ ಇದ್ದ. ನಿತ್ಯಾಗ ಆಗ್ತಾನೆ ಎಚ್ಚರ ಆಯಿತು. ಕಣ್ಬಿಟ್ಟು ನೋಡಿದ್ರೆ ಎದುರಲ್ಲಿ ಭರತ್ನ ನೋಡಿ ಶಾಕ್ ಆಯಿತು. ಥಟ್ಟಂತ ಎದ್ದು ಕೂತ್ಲು.
ಭರತ್ ಅವಳನ್ನು ನೋಡಿ, ಹೆದರ್ಕೋಬೇಡಿ ನಿತ್ಯ ಅವರೇ, ನೀವು ಸೇಫ್ ಆಗಿದ್ದೀರಾ, ರಿಲ್ಯಾಕ್ಸ್. ಭರತ್ನ ನೋಡಿ ನಿತ್ಯಾಗೆ ಎಲ್ಲೆಲ್ಲಿ ಖುಷಿ ಆಯಿತು. ತಾನು ಹುಡುಕ್ತಾ ಇದ್ದ ತನ್ನ ತಂಗಿ ಗಂಡ ತನ್ನ ಎದುರಿಗಿದ್ದಾರೆ ಅಂತ ಭರತ್ ನೀವಿಲ್ಲಿ ಹೇಗೆ ಅಂತ ತೊದಲ್ತಾ ಕೇಳಿದ್ಲು. ಭರತ್, ಇದು ನನ್ನ ಮನೆ, ನೀವು ನನ್ನ ಕಾರಲ್ಲಿ ಪ್ರಜ್ಞೆ ತಪ್ಪಿದ್ರಿ, ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೆ ಅಂದರು. ಆದರೂ ನಿಮಗೆ ಕಾನ್ಷಿಯಸ್ ಬರಲಿಲ್ಲ, ಅದು ಅಲ್ಲದೆ ನಿಮ್ಮ ಜೀವಕ್ಕೆ ಅಪಾಯ ಇದೆ ಅಂತ ಗೊತ್ತಾಯಿತು, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದೆ. ನಿತ್ಯ, ಏನು ನಾನು ನಿಮ್ಮ ಕಾರಲ್ಲಿ ಪ್ರಜ್ಞೆ ತಪ್ಪಿದ್ದ? ಇಲ್ಲ ಭರತ್, ನಾನು ಹಾಸ್ಪಿಟಲ್ಗೆ ಹೋಗಿದ್ದು ನನ್ನ ಅಣ್ಣ ಮತ್ತು ಶರತ್ ಸರ್ ಜೊತೆ, ಅಂದರೆ ನನ್ನ ಗಂಡನ ಜೊತೆ. ಹಾಗಿದ್ದಾಗ ನಿಮ್ಮ ಕಾರಲ್ಲಿ ನಾನು ಹೇಗೆ ಪ್ರಜ್ಞೆ ತಪ್ಪೋಕೆ ಸಾಧ್ಯ? ಭರತ್ಗೆ ಕನ್ಫ್ಯೂಸ್ ಆಯಿತು. ಹಾಗಾದರೆ ಅದು ಅಂತ ನಿಂತಿದ್ದ. ಹಾಗಾದರೆ ಅದು ಖಂಡಿತ ನನ್ನ ಬಂಗಾರಿನೇ ಆಗಿರ್ತಾಳೆ, ಆದರೆ ನಾನು ಅಲ್ಲೇ ಇದ್ನಲ್ಲ, ದಿವ್ಯಾ ಹೇಗೆ ನಿತ್ಯ ಆಗೋಕೆ ಸಾಧ್ಯ? ಇಲ್ಲೇನೋ ಆಗಿದೆ ಅಂದ್ಕೊಂಡು ನಿತ್ಯ ಅವರೇ ಪ್ಲೀಸ್ ನೀವಿಲ್ಲೇ ರೆಸ್ಟ್ ಮಾಡಿ, ನಾನು ಈಗ ಬಂದೆ, ಪ್ಲೀಸ್ ಎಲ್ಲೂ ಹೋಗಬೇಡಿ ಅಂತ ಮತ್ತೆ ಹಾಸ್ಪಿಟಲ್ಗೆ ಧಾವಿಸಿ ಬಂದು ಎಮರ್ಜೆನ್ಸಿ ವಾರ್ಡ್ನಲ್ಲಿ ಚೆಕ್ ಮಾಡ್ದ. ಬಂಗಾರಿ ಅಂತ ಇಡೀ ವಾರ್ಡ್ ಹುಡುಕ್ದ, ಅಲ್ಲಿ ಯಾರೂ ಇರಲಿಲ್ಲ. ಡಾಕ್ಟರ್ ಅಂತ ಹೊರಗೆ ಹೋಗಿ ಡಾಕ್ಟರ್ನ ಕೂಗಿ, ಡಾಕ್ಟರ್ ನನ್ನ ದಿವ್ಯ ವಾರ್ಡ್ನಲ್ಲಿ ಕಾಣಿಸ್ತಾ ಇಲ್ಲ ಡಾಕ್ಟರ್ ಅಂತ ಅವರನ್ನು ಕರ್ಕೊಂಡು ಬಂದ. ಆಗಲೇ ದಿವ್ಯ ಮಿಸ್ ಆಗಿರೋ ವಿಚಾರ ಸ್ಪ್ರೆಡ್ ಆಗಿದ್ದು. ಅಲ್ಲಿ ಏನು ನಡೀತು, ದಿವ್ಯಾ ಎಲ್ಲೋದ್ಲು ಅನ್ನೋದನ್ನು C C T V footage ಮೂಲಕ ತಿಳ್ಕೊಳ್ಳೋಕೆ ತಾನೇ ಅದನ್ನು ಡಿಲೀಟ್ ಮಾಡಿದ್ದೀನಿ ಅಂತ ಗೊತ್ತಿತ್ತು. ಈಗ ಅವನಿಗೆ ಕೈಗೆ ಸಿಕ್ಕ ದಿವ್ಯಾ ಮತ್ತೆ ಮಿಸ್ ಆಗೋದ್ಲು ಅನ್ನೋ ಬೇಜಾರು ಮನಸ್ಸಲ್ಲಿ ಮನೆ ಮಾಡಿತು. ಮತ್ತೆ ನಿತ್ಯ ಕಡೆ ಯೋಚಿಸಿದ್ರೆ, ನಾನು ಯಾರು ಅಂತ ನಿತ್ಯ ಅವ್ರಿಗೆ ಹೇಗೆ ಗೊತ್ತು? ನನ್ನ ಅವರು ಭರತ್ ಅಂತ ಗುರುತು ಹಿಡಿಯೋಕೆ ಹೇಗೆ ಸಾಧ್ಯ? ನನ್ನ ಬಗ್ಗೆ ಅವ್ರಿಗೆ ಈಗ ಗೊತ್ತು ಅನ್ನೋದನ್ನು ಅವರಿಂದನೇ ತಿಳ್ಕೊಬೇಕು ಅಂತ ವಾಪಸ್ ಮನೆಗೆ ಬಂದ. ನಿತ್ಯ ಮಲಗಿದ್ಲು. ಅವನು ವಾಪಸ್ ಬಂದಿದ್ದು ನೋಡಿ ಎದ್ದು ಕೂತ್ಲು. ಭರತ್ ಅಷ್ಟು ಆತರ ಆತ್ರವಾಗಿ ಎಲ್ಲಿ ಹೋಗಿದ್ರಿ ನೀವು, ನನ್ನ ಹಾಸ್ಪಿಟಲಿಂದ ಕರ್ಕೊಂಡು ಬಂದಿದ್ದು ಯಾಕೆ ಅಂದ್ಲು. ಭರತ್, ಸಾರಿ ನಿತ್ಯ ಅವರೇ, ಇಲ್ಲಿ ಏನೋ ಕನ್ಫ್ಯೂಷನ್ ಆಗಿದೆ, ನೀವು ನಿಮ್ಮ ಗಂಡನ ಜೊತೆ ಹಾಸ್ಪಿಟಲ್ಗೆ ಹೋಗಿದ್ದು ಅಂತ ಇದ್ದೀರಾ, ಆದರೆ ನನ್ನ ಕಾರ್ನಲ್ಲಿ ಪ್ರಜ್ಞೆ ತಪ್ಪಿದ್ದಿದ್ದ ನನ್ನ ಬಂಗಾರಿನ ನೀವು ಅಂದ್ಕೊಂಡು ಕನ್ಫ್ಯೂಸ್ ಮಾಡಿಕೊಂಡೆ, ಮತ್ತೆ ನಿಮ್ಮ ಜೀವಕ್ಕೆ ಅಪಾಯ ಇದೆ ಅಂತ ಗೊತ್ತಾಯಿತು, ಅದಕ್ಕೆ ನಿಮ್ಮ ಸೇವ್ ಮಾಡೋಕ್ಕೆ ನಿಮ್ಮ ಪರ್ಮಿಷನ್ ಇಲ್ಲದೆ ಕರ್ಕೊಂಡು ಬಂದುಬಿಟ್ಟೆ. ಆದರೆ ನಿಮ್ಗೆ ಎಚ್ಚರ ಆದಾಗಲೇ ಗೊತ್ತಾಗಿದ್ದು ಅವಳು ನನ್ನ ದಿವ್ಯಾನೇ ಅಂತ. ಏನು ದಿವ್ಯಾನೂ ಹಾಸ್ಪಿಟಲ್ನಲ್ಲಿ ಇದ್ದಾಳಾ, ನಾನು ಅವಳನ್ನ ಹುಡುಕ್ದೆ ಇರೋ ಜಾಗ ಇಲ್ಲ ಭರತ್ ಅಂತ ಖುಷಿಪಟ್ಟು ಎಕ್ಸೈಟ್ಮೆಂಟಲ್ಲಿ ಕೇಳಿದ್ಲು. ಅವಳು ಅಷ್ಟೊಂದು ಖುಷಿ ಪಡ್ತಾ ಇರೋದು ನೋಡಿ ನೀವ್ಯಾಕೆ ಇಷ್ಟೊಂದು ಖುಷಿ ಪಡ್ತಾ ಇದ್ದೀರಾ ನಿತ್ಯ ಅವರೇ, ಇಷ್ಟಕ್ಕೂ ನಮ್ಮ ಬಗ್ಗೆ ನಿಮಗೆ ಹೇಗೆ ಗೊತ್ತು? ನಿತ್ಯ, ಹೇಗೆ ಅಂದರೆ ಅವಳು ನನ್ನ ತಂಗಿ ಸತ್ಯ. ಭರತ್, ನಾವಿಬ್ಬರು ಟ್ವಿನ್ಸ್, ಆದರೆ ನಾವಿಬ್ಬರು ಚಿಕ್ಕ ವಯಸ್ಸಲ್ಲೇ ಬೇರೆ ಬೇರೆ ಆಗೋದ್ವಿ, ಹಾಗಾಗಿ ಅವಳಿಗೆ ಯಾವುದೂ ನೆನಪಿಲ್ಲ ಅಂದ್ಲು. ಭರತ್ ನಗ್ತಾ, ಸತ್ಯ ನಿಮ್ಮ ತಂಗಿ ಇರ್ಬೋದು, ಆದರೆ ದಿವ್ಯಾ ನಿಮ್ಮ ತಂಗಿ ಆಗೋಕೆ ಸಾಧ್ಯನೇ ಇಲ್ಲ. ನಿತ್ಯ, ಇಲ್ಲ ಭರತ್, ದಿವ್ಯಾನೇ ಸತ್ಯ. ಭರತ್, ಇಲ್ಲ ನಿತ್ಯ ಅವರೇ, ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ, ದಿವ್ಯಾನೇ ಬೇರೆ ಸತ್ಯನೇ ಬೇರೆ ಅಂದ. ನಿತ್ಯ ಅವನ ಮಾತು ಕೇಳಿ ಕಲ್ಲಿನಂತೆ ಕೂತ್ಕೊಂಡ್ಲು.
ಹಾಸ್ಪಿಟಲ್ನಲ್ಲಾದ ಅದ್ಲು ಬದಲಿಗೆ ಕ್ಲಾರಿಟಿ ಸಿಕ್ಕಿದೆ ಅಲ್ವಾ? ಮುಂದಿನ ಎಪಿಸೋಡ್ಗಳು ಒಂದೊಂದು ಸೀಕ್ರೆಟ್ನ ಬಿಚ್ಚಿಡ್ತಾ ಹೋಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಮುಂದಿನ ಕನ್ಫ್ಯೂಷನ್ಸ್ ನಿಮಗೂ ಕ್ಲಿಯರ್ ಆಗುತ್ತೆ. ಹಾಗೆ ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.